ಇರ್ತಾರೋ, 10 ವರ್ಷ ಇರ್ತಾರೋ, siddaramaiah 15 ವರ್ಷ ಇರ್ತಾರೋ, ನಮಗೆ ಹೆಂಗ್ ಹೇಳಕ್ಕಾದ?
ಅಲ್ಲ, ಅವ್ರು ಆರೋಪ ಮಾಡ್ತಿದಾರೆ ಸರ್.
ನಾವೇನ್ ಅಥಾರಿಟಿನಾ? ಏನ್ ನಮ್ ಕಡೆ ಅಧಿಕಾರ ಇದೆಯಾ ಬದಲಾವಣೆ ಮಾಡುದ?
ಸರ್, ಈ ಒಂದು ಉಪಚುನಾವಣೆ
ತಡ್ರಿ ತಡ್ರಿ, ಅದಕ್ಕೆ ಉತ್ತರ ಕೊಡಿ.
ಹೇಳಿ. ನಮ್ ಕಡೆ ಅಧಿಕಾರ ಇಲ್ಲ, ನಮ್ದು ಎಷ್ಟಿದೆ ಅಷ್ಟು ಹೇಳ್ಬೋದು ನಾವು. ನೀವ್ ಇಲ್ಲಿದ್ದ ಕೇಳಿದ್ರೆ ನಾವ್ ಹೇಳಲಿಕ್ಕೆ ಆಗೋಲ್ಲ.
ಯಡಿಯೂರಪ್ಪ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಕ್ಯಾಬಿನೆಟ್ ಒಪ್ಪಿಗೆ ಕೊಟ್ಟಿದ್ದು
ಇನ್ನೇನ ಏನ್ ಮಾಡಕ್ರಿ ಅದಕ್ಕೆ? ಕಾನೂನಲ್ಲಿ ಅವಕಾಶ ಇದೆ.
ದ್ವೇಷದ ರಾಜಕಾರಣ ಮಾಡ್ತಾ ಇದ್ದಾರೆ.
ಏನೇನು ಕೇಳ್ರಿ ನೀವು, ಏನ್ ಉತ್ತರ ಹೇಳುದ್ ನಾವ್ ಹೇಳಿ? ಪ್ರಾಸಿಕ್ಯೂಷನ್ ಏನ್ ಹಂಗ ಡೈರೆಕ್ಟ್ ಕೊಟ್ರ? ನಾವು ಕಾಂಗ್ರೆಸ್ನವ್ರು ಪತ್ರ ಕೊಟ್ರ? ಅದಕ್ಕೆ ಹಿನ್ನೆಲೆ ಕೇಸು, ಎನ್ಕ್ವೈರಿ ರಿಪೋರ್ಟ್ ಮೇಲೆ ಪ್ರಾಸಿಕ್ಯೂಷನ್ಗೆ ಅನುಮತಿ ಕ್ಯಾಬಿನೆಟ್. ಬಹಳ ಪ್ರೊಸೆಸ್ ಆಗ್ತೈತಿ, 2-3 ವರ್ಷ.
ಸಿಎಂ ಕುರ್ಚಿ ಅಂತೂ ಖಾಲಿ ಆಗಲ್ಲ, ಖಾಲಿ ಇಲ್ಲ ಸರ್.
ಸರ್, ಶಿಗ್ಗಾಂವ್
ಅದು ಸಿಎಂ ಕುರ್ಚಿ ಅಂತೂ ಬದಲಾವಣೆ ಏನಾಗಲ್ಲ.
ಇಲ್ಲ, ಅದಕ್ಕೆ ಸದ್ಯಕ್ಕೆ ಇದ್ದಾರೆ, ಮುಂದುವರೆದಿದ್ದಾರೆ. siddaramaiah ಇದಾರಲ್ಲ, ಮತ್ತೆ ಈಗೆಲ್ಲಿ ಖಾಲಿ ಇದೆ? siddaramaiah ಇದ್ದಾರೆ. ಆದ್ರೆ ಬಹಳಷ್ಟು ಮಂದಿ ಈಗಾಗಲೇ ಹೇಳಿದ್ದಾರೆ ಅವರೇ ಇರ್ತಾರಂತ. ನಾವ್ ಒಬ್ಬನೇ ಹೇಳಿಲ್ಲ, 5 ವರ್ಷ ಇರ್ತಾರ ಅಂತ ಹೇಳಿದ್ದಾರೆ. DK Suresh ಹೇಳಿದ್ದಾರೆ, ಹೇಳಿದ್ರ ಅವರು ಹೇಳಿದ್ದಾರೆ, ಮಹದೇವಪ್ಪ ಹೇಳಿದ್ದಾರೆ, ಸುಮಾರು ಜನ MB Patil ಹೇಳಿದ್ದಾರೆ, ಬಹಳಷ್ಟು ಜನ ಹೇಳಿದ್ದಾರೆ.
ಸಂಪುಟ ಪುನರಚನೆ ಬಗ್ಗೆ ಪರ ವಿರೋಧ, ಪುನರಚನೆ ಬಗ್ಗೆ
ಯಾರು ವಿರೋಧ ಮಾಡ್ರಿ, ಯಾರು ಪರವಾಗಿ ಯಾರಾದ್ರು
ಕೆಲವರು ಬಿಡಲಿಕ್ಕೆ ವಿರೋಧ ಇದೆ, ಕೆಲವರು ಕಂಟಿನ್ಯೂ ಮಾಡಿ ಅಂತಿದ್ದಾರೆ ಅಂತ.
ಅದಾದ ವರ್ಷ ತೀರ್ಮಾನ ಅಲ್ರಿ. ಎಲ್ಲಾರು ಆಗ್ಲಿಕ್ಕೆ ಎಲ್ಲಾರು ಇದಾರ, ಯಾರು ಮಾಡ್ಬೇಕು ಅನ್ನೋದು ಪ್ರಶ್ನೆ ಬರ್ತೈತೆ.
ಯೋಗೇಶ್ವರ ಲಕ್ಷ್ಮಣ ಸವದಿ ಅವರಿಗೆ ಮತ್ತೆ ಸಚಿವ ಸ್ಥಾನ ಕೊಡಬೇಕು.
ಅಂದ್ರೆ ಅದ್ನ ನಾವ್ ನಮ್ ಡ್ಯೂಟಿ ಅಲ್ಲ ಯಾರಿಗೆ ಕೊಡ್ಬೇಕಂತ.
ಮಾಗಡಿ ಬಾಲಕೃಷ್ಣ ಅವರು ಕೂಡ ನಮಗ್ ಕೊಡಿ, ಯೋಗೇಶ್ವರ ಬದ್ಲಿ ಅನ್ನೋ ಲೆಕ್ಕಕ್ಕೆ ಮಾತಾಡಿದಾರೆ ಸರ್. ಅದಕ್ಕೆ
ಯಾರು ಕೊಟ್ಟೇ ಇಲ್ಲ. ಕೊಟ್ಟಿಲ್ಲ ಅಂದ್ಮೇಲೆ ಜಗಳ ಎಲ್ಲಿ ಪ್ರಶ್ನೆ ಬಂತು? ಕೊಟ್ಟ ಮ್ಯಾಗ ನೋಡೋಣ ಅಲ್ಲ, ಇನ್ನು ಪ್ರಶ್ನೆ ಬಂದಿಲ್ಲ. ಸೊ ಸಚಿವರು ಮಾಡ್ಬೇಕ್ರಿ, ಎಲ್ಲ ಅಳದು ತೂಗಿ ಮಾಡ್ತಾರೆ.
ಸರ್, ಶಿಗ್ಗಾಂವಿ ಉಪಚುನಾವಣೆ ಗೆಲುವು ಸತೀಶ್ ಜಾರಕಿಹೊಳಿ ಅವರಿಗೆ ಎಷ್ಟು ಶಕ್ತಿ, ಉತ್ಸಾಹ ತುಂಬಿದೆ ಸಿಎಂ ಕನಸಿಗೆ ಮುಂದಿನ?
28ಕ್ಕೆ ನೋಡಿ, ನಾವು ಮುಂಚೆನೆ ಹೇಳಿದ್ವಿ, ಈ ಚುನಾವಣೆ ಬರೋಕ್ಕಿಂತ ಮುಂಚೆ 28 ಹೇಳಿದ್ವಿ. ಇದು ಎಕ್ಸ್ಟ್ರಾ ನಮ್ಗೊಂದ್ ಶಕ್ತಿ ಕೊಟ್ಟಿದೆ, ಇಲ್ಲ ಅಂತ ಹೇಳಲಿಕ್ಕೆ ಆಗೋಲ್ಲ. ನಮ್ ಕ್ಲೇಮ್ ನಾವು 28 ಅಂತ ಹೇಳಿದ್ವಿ. ಶಿಗ್ಗಾಂವ್ ಚುನಾವಣೆ ಅಚಾನಕ್ ಬಂತು ಉಪಚುನಾವಣೆಯಲ್ಲಿ, ಅದ್ರ ಲಾಭ ನಾವು ಪಡೆಯುವಂತ ಪ್ರಯತ್ನ ಮಾಡಿದ್ವಿ. ನಮ್ ಶಕ್ತಿ ಕೂಡ ತೋರಿಸುವಂತ ಪ್ರಯತ್ನ ಚುನಾವಣೆ ಮಾಡಿದ್ವಿ, ಅದು ಯಶಸ್ವಿ ಕೂಡ ಆಗಿದೆ.
ಸರಿ, ಚಳಿಗಾಲ ಅಧಿವೇಶನದಲ್ಲಿ ಏನೆಲ್ಲ ಇದು ಇಟ್ಕೊಂಡಿದ್ರು
ಮಾಡ್ಬೇಕು. ಯಾವ ಪ್ರಮುಖ ಕಳಸಾ ಬಂಡೂರಿ ವಿಷಯ ಬಹಳ ವಿಷಯದಿಂದ ಇದೆ, ಅದು ಪ್ರಮುಖವಾಗಿರುವಂತ ವಿಚಾರ.
ಮೇನ್ ಮೇನ್ ಸರ್?
ಕೇಂದ್ರ ಸರ್ಕಾರ ಅದಕ್ಕೆ ಅನುಮತಿ ಕೊಡ್ತಾ ಇಲ್ಲ, ಯಾವುದೋ ಒಂದು ನೆಪ ಹೇಳಿ ಸುಮ್ಮನೆ ಮುಂದೂಡ್ತಿದ್ದಾರೆ. ಸೊ ಅದನ್ನ ಅವರು ಗಮನ ಹರಿಸ್ಬೇಕು, ಬಗೆಹರಿಸುವಂತ ಪ್ರಯತ್ನ ಮಾಡಬೇಕು.
ಸರ್.
ಹಿಂದೆ ಬೊಮ್ಮಾಯಿ ಯಾರಿದ್ರು? ಬೊಮ್ಮಾಯಿ ಇದ್ದಾಗೂ ಅದಕ್ಕಾಗಿಲ್ಲ ಅಲ್ಲ. ಬೊಮ್ಮಾಯಿ ಇದ್ದಾಗ ಇದ್ರ ಪ್ರಶ್ನೆ ಕೇಳಬೇಕಾಗಿತ್ತು. ಬೊಮ್ಮಾಯಿ ಅವರು ಇದ್ರಲ್ಲ, ಅವ್ರ ಸರ್ಕಾರ ಇದ್ದಾಗ ಅದಾಗಿಲ್ಲ ಅಂದ್ಮೇಲೆ ಯಾರ ಮ್ಯಾಗ ಆರೋಪ ಮಾಡ್ಬೋದು? ಅದು ಲಿಂಗಾಯತರು, ಹಿಂದುಳಿದ ವರ್ಗ, ದಲಿತರಂತ ಬರಲ್ಲ, ಸರ್ಕಾರ, ಕಾನೂನು. ಆ ನಿಟ್ಟಿನಲ್ಲಿ ನಾವು ನ್ಯಾಯ ಒದಗಿಸ್ಬೇಕಾಯ್ತು ಹೊರತಾಗಿ ಜಾತಿ ಆಧಾರದ ಮೇಲೆ ಒದಗಿಸ್ಲಿಕ್ಕೆ ಆಗೋಲ್ಲ.
ಕುರುಬರು ಗಂಗಾ ಮತಸ್ಥರು ಮೀಸಲಾತಿ ವಿಚಾರದಲ್ಲಿ ಆಗ್ರಹಗಳನ್ನು ಇಟ್ಕೊಂಡು ಸರ್ಕಾರಕ್ಕೆ ಒತ್ತಾಯ ಹಾಕ್ತಿದ್ದಾರೆ. ಅಂತದ್ರಲ್ಲಿ ದೊಡ್ಡ ದೊಡ್ಡ ಸಮುದಾಯಗಳೇ ಮೀಸಲಾತಿ ಕೇಳಿದ್ರೆ ಅದ್ರ ಪರಿಣಾಮ ಏನಾಗುತ್ತೆ ಅಂತ ಸರ್ ಇದು?
ಈಗ ಯಾರು ಕೊಟ್ರೆ ಯಾರು ಕೇಳಲಿಕ್ಕೆ ಹಕ್ಕಿದೆ, ಕೇಳಲಿಕ್ಕೆ ಹಕ್ಕಿದೆ. ಕಾನೂನು ಇತಿಮಿತಿಯಲ್ಲಿ ಮಾಡ್ಬೇಕಾಗ್ತದೆ. ಏನೋ ಕೇಳ್ಬೋದು, ಸಾಕಷ್ಟೆಲ್ಲ ಕೇಳ್ತಾರೆ, ಎಲ್ಲ ಕೊಡ್ಲಿಕ್ಕೆ ಆಗೋಲ್ಲ. ಕಾನೂನಲ್ಲಿ ಅವಕಾಶ ಇದೆ, ಅದನ್ನ ಮಾತ್ರ ಕೊಡ್ಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ.
ಚಳಿಗಾಲ ಅಧಿವೇಶನಕ್ಕೆ ಮತ್ತೆ ಬಿಸಿ ಮುಟ್ಟಲಿದೆ ಸರ್ ಇದು 2A ಮೀಸಲಾತಿ ಹೋರಾಟ.
ಇದ್ದೇ ಇರ್ತದೆ ಅದು, ಅವ್ರ ನ್ಯಾಯ ಸಿಗೋರಿಗೆ ಹೋರಾಟ ಮಾಡ್ತಾರೆ. ಕಾನೂನಲ್ಲಿ ಎಷ್ಟು ಅವಕಾಶ ಇದೆ ನಮ್ಮ ಸರ್ಕಾರ ಮಾಡುವಂತ ಪ್ರಯತ್ನ ಮಾಡ್ತಾರೆ.
ವಕ್ಫ್ ವಿಚಾರದಲ್ಲಿ ದೊಡ್ಡ ಮಟ್ಟದಲ್ಲಿ ಮತ್ತೊಂದು ಹೋರಾಟವನ್ನು ಹಮ್ಮಿಕೊಳ್ಳಿಕ್ಕೆ ಬಿಜೆಪಿ ತಯಾರಿ ಮಾಡ್ಕೊಂಡಿದೆ ವಿಜೇಂದ್ರ ಅವ್ರ ನೇತೃತ್ವದಲ್ಲಿ. ಅದರ ಪರಿಣಾಮಗಳು ಅಂತ ಇನ್ನು ಮುಂದಿನ ದಿನಗಳಲ್ಲಿ.
ಮೊನ್ನೆ ಹೇಳ್ಯಾರಲ್ಲ, ಇಲ್ಲೇ ಎಲ್ಲ ಹೇಳ್ಯಾರಲ್ಲ, ನಿಮ್ ಮುಂದೆ ಏನೋ ಹೇಳ್ದಂಗೆ ಕಾಣ್ತಿದೆ. ಇಲ್ಲಿ ಸಾಕದ ಏನೋ ಪರಿಣಾಮ ಬೀರಿಲ್ಲ ಚುನಾವಣೆಯಲ್ಲಿ, ನಾವು ಮುಂದೆ ಮಾಡಲ್ಲ ತಪಸ್ಸು ಇಲ್ಲಿ ಹೇಳಿದಾರೆ, ಬೆಂಗಳೂರಲ್ಲಿ ಅವ್ರ ನಾಯಕರು ಹೇಳಿದ್ದಾರೆ ನಾವು ಮುಂದುವರ್ಸೋಲ್ಲ ಅಂತ. ನಾನು ಕೂಡ ನಿಮ್ಗೆ ಕೇಳಿದ್ದೆ ಪ್ರಶ್ನೆ ಅದ, 13 ನಂತರ ಮುಂದುವರಿಸ್ತಾರೆ ಅಂತ ಕೇಳಿದ್ದೆ, ಕೇಳಿದ್ರಲ್ಲ ನಿಮ್ಗೆ, ಇಲ್ಲೇ ಕೇಳಿದ್ದೆ. 13 ನಂತರ ವಕ್ಫ್ ವಿಚಾರ ಕ್ಲೋಸ್ ಆಗುತ್ತೆ ಅಂತ ಹೇಳಿದ್ದೆ, ಆಲ್ಮೋಸ್ಟ್ ಕ್ಲೋಸ್.